ಸೇವೆ ಮಾಡಿ ಬಂದಿದ್ದೇನೆ. ಇನ್ನು ಮೇಲೆ ನನ್ನ ಹುಟ್ಟೂರು ಜನರ ಸೇವೆ ಮಾಡ್ತಾರಂತ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೇನೆ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ ಸರ್. ಏನ್ ಸರ್, ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮಗೆ ಹಣದ ರೂಪದಲ್ಲಿ ಬಕ್ಷಿಸ್ ಅಂತ ಕೊಟ್ರೆ ಆ ಹಣ ನನಗೆ ಬೇಕಾಗಿಲ್ಲ, ನಮ್ಮ ಊರೊಂದು ಕುಗ್ರಾಮ, ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನೆಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ಗಳಿದ್ದಿಲ್ಲ, ರೋಡ್ಗಳಾದವು, ಆಸ್ಪತ್ರೆಗಳಿದ್ದಿಲ್ಲ ಸರ್, ಆಸ್ಪತ್ರೆಗಳಾದವು. ಎಷ್ಟೋ ಬಡ ಮಕ್ಕಳು ಶಿಕ್ಷಣ ಇಲ್ಲದೆ ಅಲ್ಲಿ ಇಲ್ಲಿ ಬೀದಿ ಬೀದಿಲಿ ಅಡ್ಡಾಡ್ತಾ ಇದ್ರು ಸರ್. ನೀವು ಕೊಟ್ಟ ಆ ಹಣದಿಂದ ಈಗ ಎಲ್ಲರೂ ವಿದ್ಯಾವಂತರಾಗಿ ಒಳ್ಳೆ ಸಂಗೀತ ಮೇಷ್ಟ್ರುಗಳಾಗಿದ್ದಾರೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರವೇ ಕಾರಣ. ನನಗೆ ಜನ್ಮ ನೀಡಿದವಳು ನನ್ನ ತಾಯಿ, ಹೆಸರು ತಂದುಕೊಟ್ಟವಳು ಭೂತಾಯಿ. ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲ ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಈ ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಎಲ್ಲ ಗುರು ಹಿರಿಯರು ಅನುಭವದ ಪಾಠವನ್ನು ಹೇಳಿಕೊಟ್ಟರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ಜೊತೆಯಲ್ಲಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮನೆಯನ್ನ ನಂದಾದೀಪವಾಗಿ ಬಾಳಿ ಬೆಳಗಿದವರು. ಇವರೆಲ್ಲರಿಗೂ ನನ್ನ ತುಂಬಾ ಕೃತಜ್ಞತನಾಗಿದ್ದೇನೆ.
ಬಾ, ದಂಡಿ ಮುಟ್ಟಿಸ್ಬಿಡು ಬಾ ಅದನ್ನ.
ದಾಂಡೇಲಿ ಐತೆ ಅಲ್ಲಿ ತುದಿನ ಸಿಗೋಲ್ಲ.
ಬಡ್ಡಿ ಐತಿಲ್ಲ.
ಒಂದು ವಿಷಯ ನನ್ನೂರು ಜನಕ್ಕೆ ನಾನು ತಿಳಿಸಲೇಬೇಕು. ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟು ಹಾಕಿ ಜೀವಂತವಾಗಿ ಹುಟ್ಟೂರು ಈ ನನ್ನ ಹೊಳೆ ಅಂಗಡಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಸ್ಕೊಂಡು ಬಂದಿದ್ದೀರಿ. ಬಿಸಿ ಬಿಸಿ ಒಂದ್ ಹಂಡೆ ನೀರ್ ಕಾಸಿದ್ದೀನಿ, ಮೊದ್ಲೇ ಜಳಕ ಮಾಡಿ ನಡೀರಿ.
ಏ ಮಾತಾಡ್ಬಿಡ್ರಿ, ಮಾತು ಚಂದ ಅದಾವ.
ಅಲ್ಲ, ಸ್ನಾನ ಆಮೇಲೆ ಮಾಡಿದ್ರಾಯ್ತು. ಸ್ನೇಹಿತರು ಮನೆಯವರೆಗೆ ಬಂದಿದ್ದಾರೆ. ಕಾಶ್ಮೀರದಿಂದ ಬರುವಾಗ ಅವರು ಸ್ಪೆಷಲ್ ಆಪಲ್ ತೆಗೆದುಕೊಂಡು ಬಂದಿದ್ದರು.
ಎಸ್ ಸರ್, ಆ ಸಟ್ ನಮ್ಗೆ ಐತೆ ಸರ್.
ಯಾ ಯಾ ಸಟ್ ಲೇಟ್ ಹಾಕ್ಳೆ?
ಅವ್ರಂದ್ರಲ್ಲಿ ಆ್ಯಪಲ್,
ಏ ನಿಮ್ಮ ಮೌನವ್ರು ತಿನ್ನು ಆ್ಯಪಲ್ ಹೇಳಕತ್ತಾರ, ಇವ್ ಸಟ್ಟಿಗೆ ಹೋಗ್ಯಾನ ಮಗ.
ಅದು ಆ್ಯಪಲ್ ಸಟ್ ತಿನ್ನೋದಲ್ಲ ಅದು.
ಹಾ ಇಲ್ಲ, ಕಿವ್ಯಾಗ ಹಾಕೊಳ್ಳೋದು.
ಹಾ, ಹಂಗಾರ ಅಡ್ಡಿಲ್ಲ, ಚಲೋ ಐತಿ. ಅಲ್ಲ ಸರ್, ನೀವು ಬಿಸಿನೀರು ಸ್ನಾನ ಮಾಡ್ತೀರ ಸರ್? ಕಾಶ್ಮೀರದಲ್ಲಿ ನಿಂತು ಬರ್ಪಿಗೆ ಅಂಜಲಾರ್ದವ್ರು ನೀವು.
ಹೇ ಹೇ ಅಪ್ಪರ ಆ ಆಪಲ್ ಗಿಪ್ಪಲ್ ಬಿಡ್ರಿ, ಮತ್ ನಾ ಹೇಳಿದ್ದು ತಂದ್ರನ ಒಂದೆರಡು ಚಡ್ಡಿ ಹೇಳಿದ್ನಲ್ಲ.
ಏನದು?
ತೋ
ಇಲ್ರಿ, ಇಲ್ಲಿ ತಡಿವಲ್ರಿ, ಬರೇ ತೂತ್ ಬೀಳಾಕ್ತಾವ. ಅಲ್ಲಿ ಚಲೋ ಇರ್ತಾರೆ. ನಿಮ್ಗೆ ಏನೋ ಕೊಟ್ರೆ ಫಸ್ಟ್ ಕ್ವಾಲಿಟಿ ಕೊಡ್ತಾರಲ್ರಿ ಅದು
ಕೆಲಸ ಮಾಡು, ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತೆಗೆದುಕೊಂಡು ಬರುವಂತೆ.
ಹೇಳ್ರಿ. ಬ್ಯಾಡ್ರಿ, ಆ ಪುಣ್ಯ ದಗದ ಮಾಡಬ್ಯಾಡ್ರಿ. ಕಾರ್ಡ್ ತೊಗೊಂಡ್ ಬೆಳಗಾವ್ ಕ್ಯಾಂಟೀನ್ ಮುಟ್ಟಿರಂಗಿಲ್ಲ, ನಲ್ವತ್ತೆಂಟು ಫೋನ್ ಬಂದಿರ್ತಾವ್ರಿ. ಒಂದು ನಾಲ್ಕರ ತೊಗೊಂಬ, ಒಂದು ನಾಲ್ಕರ ತೊಗೊಂಬ. ಅದೇನು ಬ್ಯಾಡ್ರಿ, ಇನ್ನೊಮ್ಮೆ ಬಂದಾಗ ನೀವಾರು ಕೊಡ್ರಿ, ಇರ್ಲಿಕ್ಕೆ ನಿಮ್ಮ ಯಾವಾರ ಬಿಟ್ಟದ್ದು ಇದ್ರೆ ಕೊಡ್ರಿ. ಆತು.
ಥೋ ಹೋಪ್ಲೆಸ್ ಫೆಲೋ, ಬರೀ ತಳಮಟ್ಟದ ವಿಚಾರ ಮಾಡ್ತೀಯಲ್ಲೋ. ನನ್ನ ಜೊತೆ ನಾಳೆ ಅಡ್ಡಾಡ್ಬೇಡ ನೀನು.
ನೀನ್ ಜೋಡಿ ಯಾವ ಅಡ್ಡಾಡ್ತಾನ ಹೋಗಲೇ ಹೊಲಸ್ ನಾರ್ತಿ ಜಾಕ ಮನಾರ್ ಜಾಕ.
ಚಡ್ಡಿ ಇಲ್ದವನೇ.
ಸೇಬು ಹಣ್ಣು ಹಾಕ್ಬೇಕು, ಎಲ್ಲ ತರದ ಅಡಿಗೆ ಮಾಡಿಟ್ಟಿದ್ದೀನಿ ಮನೆಯಲ್ಲಿ.
ಎಲ್ಲ ಥರನ ಏನೇನು ಮಾಡ್ರಿ ನಾನೇ ಇವೆರಡ ಮಾಡಿ ಎಲ್ಲ ಥರ ಅಂತಾರೆ.
ಶಾವಿಗೆ ಪಾಯಸ, ಹೋಳಿಗೆ, ಹುಗ್ಗಿ ಮಾಡಿದ್ದೀನಿ, ಗೋಧಿ ಹುಗ್ಗಿ.
ಬರೇ ಸ್ವೀಟ ತಿಂದು ಹೆಂಗ್ ರೀ ಸರ್ ಇದು? ಬರೇ ಸ್ವೀಟ ತಿಂತೀರಪ್ಪ ನೀವು. ಹೇ, ನಮಗೆ ಸ್ವೀಟ್ ಗಿಟ್ ಆಗಿ ಬರೋದಿಲ್ರಿ.
ಮತ್ತೆ
ನಮ್ಗೇನಿದ್ರು ಕಡ್ಡು ಕಡಲ್ ಚಡ್ಡು ಚಡಲ್ ಅನ್ಬೇಕ ನಮ್ಗೆ.
ಅಂದ್ರ ಆಯ್ತು ಮಾಡ್ಕೊಡ್ತೀನಿ.
ಕರಿ ಕರಿ ಹೊತ್ತ ನೋಡ್ರಿಲ್ಲ, ಆಗಲೇ ಒಂದು ಒಂದು ಟನ್ ಮಾರ್ಯಾರ ಬಾಬಾ.
ಏನದು
ಒಂದು ಕ್ವಿಂಟಲ್ ಚಿಕನ್ ಹೋಗೈತಂತ ಇವತ್ತ ಶಿವಪುತ್ರ ಅಣ್ಣಾರ್ದು.
ಇವತ್ತು ನಿಮ್ಮ ಅವ್ನು ಇಂಥದ್ ಮಂದಿದ್ ವಿಚಾರ ಮಾಡಿ ತಲೆ ಕೂದಲು ಹೋಗ್ಯಾವ ನೀವು.
ಆಯ್ತು ಮಾಡ್ಕೊಡ್ತೀನಿ, ಬಂದ್ರೆ ಊಟ ಮಾಡು.
ನಡಿ ನಡಿ, ಫ್ರಿಜ್ನಾಗ ಇಟ್ಟ ಬಿಟ್ರ ಅವರು.
ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ನಮಗ ಬಂದ.
ಅದು ಮಹೇಂದ್ರ ಹಾ ಮಗ ಅಲ್ರಿ, ಅದು ನನ್ನ ಮಗ ರೀ ಅದು. Mahindra pickup Bolero one point seven max, ಎಲ್ಲಿ ಬೇಕಾದ್ರೂ ಒಯ್ಯಿರಿ, ಮೇಲೆ ಹತ್ತಿರಿ ಅಂತ.
ಗಾಡಿ ಅಲ್ಲಪ್ಪ, ನನ್ನ ಮಗ ಮಹೇಂದ್ರ.
ಬಾಡಿ. ಓ, ಇದು ಗಾಡಿ ಎಲ್ಲ ಬಾಡಿ ಯಾವ
ಏ ಮಾ ನಿಮ್ಮಲ್ಲಿ ತಿನ್ನೋತ್ ಪಟ್ನ ನಿನ್ ತಲೆ ಹೊಟ್ಟಲ್ಲ ನೆನಪೈತೇನ ಅಲ್ಲೇ ಪಟ್ಟಿ ಅಂಗಡಿ ಮುಂದೆ.
ನೆನಪು ಮಾಡಬಾರ್ದು ಯಪ್ಪ, ಇನ್ನಾರು ತಿಂದು ಸಾಕಲ್ಲ
ಆಮೇಲೆ ಇವ್ರ ಮಗ ಭಾಳ ಸುಮಾರು ತಾನ ಯಾವ ಬಾ ಹೋಗುನ್ ಬಾ ಬಡದ್ ಬಿಡ್ತಾನ ಮತ್ತ ಅವ ಪಟ್ನ.
ಯಪ್ಪ. ಯಾಕಪ್ಪ ಅಂತ ಕೇಳಿ ಪಟ್ನ ಬಡದ್ ಬಿಡ್ಬೇಕ್ರ ನಿಮ್ಮ ಮಗ. ಎಂತ ಮಗು ಜನ್ಮ ಕೊಟ್ರಿ ಸರ್. ಇನ್ನೂ ಬೇಕಾದ್ರೆ ನಿಮ್ ಜೊತೆ ಬೆಳತನಕ ಮಾತಾಡ್ತೀವಿ ಕರೆ. ನೀ ಅಯ್ಯೋ ನೀ ಏನು ಬೇಡ, ಮಾಡೋದು ಬೇಡ, ಬಿಟ್ಬಿಡು ನಮ್ಮನ್ನು. ಏ ಗೋಲ್ಪ.
ಏ ನಡಿ.